ಇನ್ಮುಂದೆ ರಾತ್ರಿ ಮೊಬೈಲ್ ಸ್ವಿಚ್ ಆಫ್, ಟಿವಿ ಬಂದ್. ಹಳ್ಳಿ ಹಳ್ಳಿಗಳಲ್ಲಿ ಶುರುವಾಯಿತು ಡಿಜಿಟಲ್ ಲಾಕ್. ಪ್ರಿಯ ವೀಕ್ಷಕರ ನಮಸ್ಕಾರ. ಕರೋನಾ ಲಾಕ್ಡೌನ್ ಕೇಳಿದ್ವಿ, ಇದು ಯಾವುದ್ರಿ ಡಿಜಿಟಲ್ ಲಾಕ್ ಅಂತ ಯೋಚಿಸ್ತಿದ್ದೀರಾ? ಏನಿದು ಡಿಜಿಟಲ್ ಲಾಕ್ ಅಂತ ಹೇಳ್ತೀನಿ ಕೇಳಿ. ಮನೆಯಲ್ಲಿ ಮಕ್ಕಳನ್ನು ಓದಿಸ್ಬೇಕು ಅಂತ ತಂದೆ ತಾಯಿ ಎಂತೆಂತಹದ್ದು ಕೆಲಸ ಮಾಡಿ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಿ ಬುಕ್ಸ್ ಕೊಡಿಸಿ ಶುಭ್ರವಾದ ಬಟ್ಟೆಯನ್ನು ಹಾಕಿಸಿ ಸಾಧ್ಯವಾದರೆ ಖರ್ಚಿಗೊಂದಷ್ಟು ದುಡ್ಡನ್ನೂ ಕೊಟ್ಟು ಶಾಲೆಗೆ ಕಳಿಸ್ಕೊಡ್ತಾರೆ. ಯಾಕೆ? ನಾನಂತೂ ಓದಿಲ್ಲ ಅಥವಾ ಓದಿದ್ದು ಕಡಿಮೆ. ಅದಕ್ಕೆ ಹತ್ತಾರು ಕಾರಣಗಳೂ ಇವೆ. ಆರ್ಥಿಕ ಪರಿಸ್ಥಿತಿ ಸರಿ ಇರಲಿಲ್ಲ ಅಂತಲೂ ಇಟ್ಕೊಳ್ಳಿ. ಆ ಕಾರಣಕ್ಕೇ ಇದೀಗ ಸಿಕ್ಕ ಸಿಕ್ಕ ಕೆಲಸವನ್ನು ಮಾಡಿ ಕುಟುಂಬ ನಡೆಸುವ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾನೆ ಮನೆ ಯಜಮಾನ. ತನ್ನಂತೆ ತನ್ನ ಮಕ್ಕಳು ಕೂಡ ಕಷ್ಟಪಡಬಾರ್ದು ಅನ್ನೋ ಉದ್ದೇಶಕ್ಕೆ ತಾನು ಎಷ್ಟೇ ಕಷ್ಟಪಡ್ತಿದ್ರೂ ಮಕ್ಕಳಿಗೆ ತೋರಿಸ್ಕೊಳ್ಳದೆ ಮಕ್ಕಳನ್ನು ಮಾತ್ರ ಸುಖವಾಗಿ ಸಾಕ್ತಿರ್ತಾನೆ. ಈಗಿರೋ ಫಾಸ್ಟ್ ಲೈಫಲ್ಲಿ ಮಕ್ಕಳು ಓದುವುದರ ಜೊತೆಗೆ ಮೊಬೈಲ್ ಗೀಳನ್ನು ಹೆಚ್ಚಾಗಿ ಅಂಟಿಸ್ಕೊಂಡು ಬಿಟ್ಟಿರ್ತಾರೆ. ಇದಕ್ಕೆ ಕಾರಣನೂ ಅದೇ ತಂದೆ ತಾಯಿಗಳು ಅಂದರೆ ತಪ್ಪಾಗಲ್ಲ. ಮಗ ಹೈಸ್ಕೂಲ್ಗೆ ಹೊರಟಿದ್ದಾನೆ, ಒಂದು ಮೊಬೈಲ್ ಇರಲಿ ಅಂತಾನೋ ಅಥವಾ ಅವನ ಹುಟ್ಟು ಹಬ್ಬಕ್ಕೆ ಉಡುಗೊರೆ ಅಂತ ಹಠ ಮಾಡಿ ಕೇಳಿದ್ದ ಮೊಬೈಲನ್ನೇ ಉಡುಗೊರೆಯಾಗಿ ಕೊಡುವುದು. ಇದರಿಂದ ಓದಿನ ಕಡೆ ಹೆಚ್ಚು ಗಮನ ಹರಿಸದೆ ಮೊಬೈಲ್ನಲ್ಲೇ ಹೆಚ್ಚು ಸಮಯ ಕಳೆಯೋಕ್ಕೆ ಶುರುವಾಗುತ್ತೆ. ಇನ್ನು ಮಕ್ಕಳ ಪರೀಕ್ಷೆ ಅಂತ ಓದಿಕೊಳ್ಳೋ ಸಮಯದಲ್ಲಿ ಮನೆಯಲ್ಲಿರೋ ನಾವುಗಳು ದೊಡ್ಡದಾಗಿ ಸೌಂಡ್ ಬಿಟ್ಕೊಂಡು ಟಿವಿ ಹಚ್ಚಿದ್ರೆ ಮಕ್ಕಳು ಓದೋದನ್ನು ಬಿಟ್ಟು ನಿಮ್ಮ ಜೊತೆಗೆ ಟಿವಿ ನೋಡ್ತಾ ಸಮಯ ಕಳೀತಾರೆ. ಅಲ್ಲಿಗೆ ಎಕ್ಸಾಮ್ ಕೂಡ ಹತ್ತಿರ ಬಂದೇ ಬಿಡುತ್ತೆ. ಮನೆಯವರು ಅಂದ್ಕೊಂಡಿರ್ತಾರೆ, ಎಲ್ಲನೂ ಕೊಡಿಸಿದ್ದೀವಿ, ಎಕ್ಸಾಮ್ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಮಾರ್ಕ್ಸ್ ತರ್ತಾರೆ ಅಂತ. ಆದರೆ ತಪ್ಪಾಗಿದ್ದು ಎರಡೇ ವಿಷಯದಿಂದ, ಒಂದು ಮೊಬೈಲ್ ಮತ್ತೊಂದು ಟಿವಿ. ಇದೇ ಕಾರಣಕ್ಕೆ ಇದೀಗ SSLC ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳು ಸಮೀಪಿಸ್ತಿವೆ. ಜಿಲ್ಲೆಯಲ್ಲಿ ಮಕ್ಕಳ ಓದಿಗೆ ಜೊತೆಗೆ ಉತ್ತಮ ಫಲಿತಾಂಶಕ್ಕಾಗಿ ಈ ಮೊಬೈಲ್ ಮತ್ತು ಟಿವಿಗಳನ್ನು ಅಡ್ಡವಾಗಬಾರದು ಅನ್ನೋ ಕಾರಣಕ್ಕೆ ಪ್ರತಿದಿನ ಹಳ್ಳಿಗಳಲ್ಲಿ ರಾತ್ರಿ 7 ಗಂಟೆಯಿಂದ 9 ಗಂಟೆಯವರೆಗೂ ಡಿಜಿಟಲ್ ಲಾಕ್ ಪ್ರಯೋಗಕ್ಕೆ ಮುಂದಾಗಿದೆ ಜಿಲ್ಲೆಯ ಶಿಕ್ಷಣ ಇಲಾಖೆ. ಮೊಬೈಲ್ ಸ್ವಿಚ್ ಆಫ್ ಮಾಡಬೇಕು, ಟಿವಿ ಬಂದ್ ಮಾಡಬೇಕು ಅಂತ ಹಳ್ಳಿ ಹಳ್ಳಿಗಳಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆದೇಶದ ಮೇರೆಗೆ ಡಂಗುರವನ್ನು ಸಾರಿಸಲಾಗ್ತಿದೆ. ಅದರ ವಿಡಿಯೋವನ್ನು ತೋರಿಸ್ಬಿಡ್ತೀನಿ ನೋಡಿ.
ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಆದೇಶದ ಮೇರೆಗೆ SSLC ಮಕ್ಕಳ ಪರೀಕ್ಷಾ ಸಮಯ ಹತ್ತಿರ ಇರುವುದರಿಂದ ಮನೆಯಲ್ಲಿ ಮಕ್ಕಳು ಓದುವ ಅಭ್ಯಾಸಕ್ಕೆ ಅಡೆತಡೆ ಉಂಟಾಗುವ ಮೊಬೈಲ್ ಫೋನ್ಗಳನ್ನು ಹಾಗೂ ಟಿವಿಗಳನ್ನು ಸಾಯಂಕಾಲ 7ರಿಂದ 9 ಗಂಟೆಯವರೆಗೆ ನೀವು ಪಾಲಕರು ಸ್ವಿಚ್ ಆಫ್ ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಬೇಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಪಾಲಕರಲ್ಲಿ ಸಂಗೂರು ಗ್ರಾಮ ಪಂಚಾಯತ್ ಕಾರ್ಯಾಲಯದಿಂದ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಸಾಯಂಕಾಲ 7ರಿಂದ 9ರವರೆಗೆ 2 ತಾಸು SSLC ಹಾಗೂ ಎಲ್ಲ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ. ಇದರಿಂದ TV, mobile ಉಪಯೋಗ ಮಾಡುವುದರಿಂದ ಮಕ್ಕಳು ಸಹ ಅದರ ಕಡೆಗೆ ಲಕ್ಷ್ಯ ವಹಿಸುತ್ತಾರೆ. ಅದು ಒಳ್ಳೆಯ ನಿರ್ಧಾರಗಳನ್ನು ಪ್ರಕಟಿಸಿದ್ದು ಇದಕ್ಕೆ ನಮ್ಮ ಸ್ವಾಗತ ಇರುತ್ತದೆ.
ನೋಡಿದ್ರಲ್ಲ, ಹಾಗಾಗಿ ಮಕ್ಕಳ ಓದಿಗೆ ಇದೀಗ ಸಹಕರಿಸಬೇಕಾಗಿರೋದು ಪಾಲಕರೇ. ಅದರಲ್ಲೂ ಓದುವ ಮಕ್ಕಳು ಇರುವ ಮನೆಗಳಲ್ಲಿ ತಪ್ಪದೆ ಮೊಬೈಲ್ ಬಳಕೆ ಮತ್ತು ಟಿವಿಯನ್ನು ಬಂದ್ ಮಾಡಬೇಕು ಎಂದು ಹೇಳಲಾಗ್ತಿದೆ. ಇದರಿಂದ ವಿದ್ಯಾರ್ಥಿಗಳ ಓದಿಗೆ ಆಗುವ ಅಡೆತಡೆಯು ಕಡಿಮೆಯಾಗಿ ಓದಿನ ಕಡೆಗೆ ಹೆಚ್ಚು ಗಮನವನ್ನು ಹರಿಸಿ ಉತ್ತಮ ಮಾರ್ಕ್ಸ್ಗಳನ್ನು ತೆಗೆಯೋದಕ್ಕೆ ಸಾಧ್ಯವಾಗುತ್ತೆ. ಅಯ್ಯೋ, ಇದೆಲ್ಲ ಆಗೋ ಮಾತೇನ್ರಿ ಸ್ವಾಮಿ, ಸುಮ್ಮನೆ ಬಾಯಲ್ಲಿ ಹೇಳಿದಷ್ಟು ಸುಲಭ ಅಲ್ಲ ಅಂತಲೂ ಕೆಲವರು ಅಂದ್ಕೊಳ್ಬೋದು. ನಮ್ಮ ಮಕ್ಕಳ ಭವಿಷ್ಯವನ್ನು ನೋಡಿದಾಗ ಎಲ್ಲವೂ ಸಾಧ್ಯವಾಗುತ್ತೆ ಅನ್ನೋದು ನನ್ನ ವಾದ. ಕೊರೋನಾದಂತಹ ಲಾಕ್ಡೌನ್ ನೋಡಿ ಎದುರಿಸಿರೋ ನಮ್ಮಗಳಿಗೆ, ವಿದ್ಯಾರ್ಥಿಗಳಿಗಾಗಿ, ಮಕ್ಕಳ ಓದಿಗಾಗಿ ಇದೊಂದು ಡಿಜಿಟಲ್ ಲಾಕ್ ಗೆಲ್ಲಲ್ವೇ? ಖಂಡಿತ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ಮಕ್ಕಳ ಓದಿಗೆ ನೀವೇ ಸಹಕರಿಸಿ ಎಂದು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.